ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ. ಎಲ್ಲರಿಗೂ ನಮಸ್ಕಾರ. ನಕ್ಷತ್ರ ನುಡಿಯ ಪ್ರಿಯ ವೀಕ್ಷಕರಿಗೆ ಸ್ವಾಗತ. ಸಿಂಹರಾಶಿಯವರೇ, ಈ ಫೆಬ್ರವರಿ ತಿಂಗಳು ನಿಮ್ಮ ಜೀವನದಲ್ಲಿ ಒಂದು ವಿಚಿತ್ರ ಆಟ ನಡೆಯಲಿದೆ. ಒಂದೇ ಸಮಯದಲ್ಲಿ ಒಂದು ಗ್ರಹ ನಿಮ್ಮನ್ನು ಎತ್ತರಕ್ಕೆ ಎತ್ತಲಿದೆ, ಮತ್ತೊಂದು ಗ್ರಹ ನಿಮ್ಮನ್ನು ಪರೀಕ್ಷೆ ಮಾಡಲಿದೆ. ಯಾವ ಗ್ರಹ ನಿಮ್ಮ ಕೈ ಹಿಡಿದು ಮುಂದೆ ಕರೆದೊಯ್ಯುತ್ತದೆ, ಯಾವ ಗ್ರಹ ನಿಮ್ಮ ದಾರಿಗೆ ಅಡ್ಡಿಯಾಗುತ್ತದೆ, ಯಾವ ಕ್ಷೇತ್ರಗಳಲ್ಲಿ ಲಾಭ ಬರಲಿದೆ, ಯಾವ ಕ್ಷೇತ್ರಗಳಲ್ಲಿ ಎಚ್ಚರಿಕೆ ಬೇಕು, ಎಚ್ಚರಿಕೆ ಇಲ್ಲದಿದ್ದರೆ ಯಾವೆಲ್ಲ ನಷ್ಟ ಸಂಭವಿಸಬಹುದು, ಇವೆಲ್ಲದಕ್ಕೂ ಕಾರಣವಾಗಿರುವಂತಹ ಆ ಗ್ರಹಗಳ ಸಂಯೋಗ ಯಾವುದು, ಆ ಗ್ರಹಗಳ ಸಂಯೋಗದಿಂದ ನಿಮ್ಮ ಉದ್ಯೋಗ, ಹಣಕಾಸು, ಕುಟುಂಬ ಜೀವನ, ಆರೋಗ್ಯ ಹಾಗೂ ಶಿಕ್ಷಣ ಎಲ್ಲ ಕ್ಷೇತ್ರಗಳಲ್ಲಿ ಯಾವೆಲ್ಲ ರೀತಿಯ ಬದಲಾವಣೆ ಆಗಲಿದೆ, ಬರುವ ತೊಂದರೆಗಳಿಗೆ ಯಾವೆಲ್ಲ ಶಕ್ತಿಶಾಲಿ ಪರಿಹಾರಗಳನ್ನು ಮಾಡಬೇಕು, ಎಲ್ಲವನ್ನು ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾವು ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ದೊರೆಯುತ್ತದೆ. ಹಾಗೆ ಯಾರೆಲ್ಲ ಸಿಂಹ ರಾಶಿಯವರಿದ್ದಾರೆ, ನಿಮ್ಮ ರಾಶಿಗೆ ಒಂದು ಲೈಕ್ ಕೊಡಿ. ಈ ತಿಂಗಳು ನಿಮಗೆ ಎದುರಾಗುವ ಎಲ್ಲ ಸಂಕಷ್ಟಗಳು ದೂರಾಗಲಿ ಎಂದು ಪ್ರಾರ್ಥಿಸುತ್ತಾ ನಮೋ ನಾರಾಯಣಾಯ ಎಂದು ಕಮೆಂಟ್ ಮಾಡಿ. ಅಗ್ನಿಯಂತೆ ಹೊತ್ತಿ ಉರಿಯುವಂತಹ ಧೈರ್ಯ, ಸೂರ್ಯನಂತೆ ಎಲ್ಲರನ್ನು ಬೆಳಗಿಸುವಂತಹ ವ್ಯಕ್ತಿತ್ವ. ಸಿಂಹರಾಶಿಯವರು ಎಂದರೆ ಜನಸಾಮಾನ್ಯರಲ್ಲ, ಜನರನ್ನು ಮುನ್ನಡೆಸುವವರು. ಈ ರಾಶಿಯವರು ಹುಟ್ಟಿದ್ದು ತಲೆ ಎತ್ತಿ ಬದುಕಲು. ಅನ್ಯಾಯ ನೋಡಿದರೆ ಮೌನವಾಗಿರುವುದಿಲ್ಲ. ಒಮ್ಮೆ ನ್ಯಾಯದ ದಾರಿಯಲ್ಲಿ ನಿಂತರೆ ಒಬ್ಬರು ಎದುರಾಗಿ ನಿಲ್ಲುವಂತಹ ಶಕ್ತಿ ಇವರದ್ದು. ಸ್ವಾಭಿಮಾನ ಇವರ ಉಸಿರು, ಆತ್ಮಗೌರವ ಇವರ ಆಯುಧ. ಆದರೆ ಆ ಸ್ವಭಾವದಲ್ಲೇ ಒಂದು ವಿಶೇಷತೆ ಇದೆ, ತಮ್ಮವರಿಗಾಗಿ ಯಾವ ತ್ಯಾಗಕ್ಕೂ ಹಿಂದೆ ಸರಿಯದ ಹೃದಯ. ಈ ಎಲ್ಲ ಸ್ವಭಾವಗಳನ್ನು ಮೈಗೂಡಿಸಿಕೊಂಡಿರುವವರು ಸಿಂಹರಾಶಿಯವರು. ಸಿಂಹರಾಶಿ ಸಾಮಾನ್ಯ ರಾಶಿಯಲ್ಲ. ಸಿಂಹರಾಶಿಯ ಅಧಿಪತಿ ಗ್ರಹಗಳ ರಾಜನಾದ ಸೂರ್ಯಗ್ರಹ. ಸೂರ್ಯ ಎಂದರೆ ಕೇವಲ ಬೆಳಕು ಮಾತ್ರ ಅಲ್ಲ. ಸೂರ್ಯ ಎಂದರೆ ಆತ್ಮ, ಶಕ್ತಿ, ಗೌರವ, ಅಧಿಕಾರ ಮತ್ತು ನಾಯಕತ್ವ. ಆದ್ದರಿಂದಲೇ ಸಿಂಹರಾಶಿಯವರಲ್ಲಿ ತಮ್ಮನ್ನು ತಾವು ಕಡಿಮೆ ಮಾಡಿಕೊಳ್ಳುವಂತಹ ಸ್ವಭಾವ ಇರುವುದಿಲ್ಲ. ಹೆಸರು, ಸ್ಥಾನ, ಗೌರವ ಇವು ಜೀವನದಲ್ಲಿ ಬೇಕೇ ಬೇಕು ಎನ್ನುವ ಹಂಬಲ ಇರುತ್ತದೆ. ಸೂರ್ಯಗ್ರಹ ಆತ್ಮಶಕ್ತಿಯ ಕಾರಕ, ವ್ಯಕ್ತಿತ್ವದ ಕಾರಕ ಮತ್ತು ದೇಹದಲ್ಲಿ ಹೃದಯಕ್ಕೆ ಸಂಬಂಧಿಸಿದ ಶಕ್ತಿಯ ಕಾರಕ. ಹೀಗಾಗಿ ಸೂರ್ಯ ಬಲವಾಗಿರುವ ಸಿಂಹರಾಶಿಯವರು ಜೀವನದಲ್ಲಿ ನಾಯಕತ್ವದ ಸ್ಥಾನಕ್ಕೆ ಬರುತ್ತಾರೆ. ಆದರೆ ಸೂರ್ಯ ದುರ್ಬಲವಾದಾಗ ಅದೇ ಆತ್ಮವಿಶ್ವಾಸ ಅಹಂಕಾರವಾಗುವ ಸಾಧ್ಯತೆ ಕೂಡ ಇರುತ್ತದೆ. ಅದಕ್ಕಾಗಿ ಸಿಂಹರಾಶಿಯವರು ತಮ್ಮ ಶಕ್ತಿಯನ್ನು ದರ್ಪಕ್ಕೆ ಅಲ್ಲ, ಧರ್ಮ ಮತ್ತು ನ್ಯಾಯಕ್ಕೆ ಬಳಸಿದರೆ ಯಾವ ಶಕ್ತಿಯೂ ನಿಮ್ಮನ್ನು ತಡೆಯಲಾರದು. ಇಂತಹ ಗುಣಗಳನ್ನು ಮೈಗೂಡಿಸಿಕೊಂಡಿರುವ ಸಿಂಹರಾಶಿಯವರಿಗೆ ಗ್ರಹಗಳಿಂದ ಈ ತಿಂಗಳು ಯಾವೆಲ್ಲ ತೊಂದರೆಗಳು ಆಗಲಿದೆ, ಯಾವೆಲ್ಲ ಲಾಭ ಉಂಟಾಗಲಿದೆ, ಈ ತಿಂಗಳ ಗ್ರಹಗಳ ಸಂಯೋಗದಿಂದ ಸಿಂಹರಾಶಿಯವರ ಎಲ್ಲ ಕ್ಷೇತ್ರಗಳಲ್ಲೂ ಯಾವೆಲ್ಲ ರೀತಿಯೆಲ್ಲ ಬದಲಾವಣೆ ತರುತ್ತದೆ ಎಂಬುದನ್ನು ನೋಡೋಣ.
ಯಾರು ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಸಿಂಹರಾಶಿಯವರೇ, ಈ ತಿಂಗಳು ನಿಮ್ಮ ವೃತ್ತಿ ಜೀವನ ನೋಡುವುದಾದರೆ ಸಿಂಹರಾಶಿಯವರೇ, ಈ ಫೆಬ್ರವರಿ ತಿಂಗಳು ನಿಮ್ಮ ವ್ಯಾಪಾರ ಜೀವನದಲ್ಲಿ ಒಂದು ಮಹತ್ವದ ತಿರುವು ತರುತ್ತದೆ. ಇದು ಸಾಮಾನ್ಯ ತಿಂಗಳಲ್ಲ, ಲಾಭ ನಷ್ಟ ಎರಡನ್ನು ಒಂದೇ ಸಮಯದಲ್ಲಿ ತೋರಿಸುವಂತಹ ತಿಂಗಳು. ಕೆಲವರಿಗೆ ಈ ತಿಂಗಳು ಇಷ್ಟು ದಿನ ಏಕೆ ಈ ಕೆಲಸ ಮಾಡಲಿಲ್ಲ ಅನ್ನಿಸುವಂತಹ ಲಾಭ ಕೊಡುತ್ತದೆ. ಇನ್ನು ಕೆಲವರಿಗೆ ಒಂದು ಸಣ್ಣ ನಿರ್ಲಕ್ಷ್ಯ ದೊಡ್ಡ ಪಾಠ ಕಲಿಸುವಂತಹ ಸಾಧ್ಯತೆಯೂ ಇದೆ. ಇದಕ್ಕೆಲ್ಲ ಕಾರಣ ಈ ತಿಂಗಳು ಸಿಂಹರಾಶಿಯ ಮೇಲೆ ಬೀಳುತ್ತಿರುವ ಗ್ರಹಗಳ ಬಲವಾದ ಗತಿ. ಸಿಂಹರಾಶಿಯ ಅಧಿಪತಿ ಸೂರ್ಯ ಈ ತಿಂಗಳು ವ್ಯಾಪಾರದಲ್ಲಿ ನಿಮ್ಮ ಆತ್ಮವಿಶ್ವಾಸವನ್ನು ಭಾರೀ ಮಟ್ಟಿಗೆ ಹೆಚ್ಚಿಸುತ್ತಾನೆ. ಹೊಸ ಡೀಲ್, ಹೊಸ ಐಡಿಯಾ, ಹೊಸ ಸಂಪರ್ಕಗಳ ಬಗ್ಗೆ ಯೋಚನೆ ಬರುತ್ತಾ ಇರುತ್ತದೆ. ನಿಮ್ಮ ಮಾತಿಗೆ ತೂಕ ಬರುತ್ತದೆ. ನಿಮ್ಮ ನಿರ್ಧಾರಗಳಿಗೆ ಮೌಲ್ಯ ಸಿಗುತ್ತದೆ. ವ್ಯಾಪಾರ ವ್ಯವಹಾರಗಳಲ್ಲಿ ನಾನೇ ಲೀಡರ್ ಅನ್ನುವ ಭಾವನೆ ಹೆಚ್ಚಾಗುತ್ತದೆ. ಆದರೆ ಸೂರ್ಯ ಹೆಚ್ಚು ಬಲವಾದಾಗ ಅಹಂಕಾರವು ಜೊತೆಯಲ್ಲೇ ಬರುತ್ತದೆ. ಪಾರ್ಟ್ನರ್ ಮಾತು ಕಡೆಗಣಿಸುವುದು, ಸಲಹೆ ಬೇಡ ಅಂತ ನಿರ್ಧಾರ ತೆಗೆದುಕೊಳ್ಳುವುದು ಇವೆಲ್ಲವೂ ನಷ್ಟಕ್ಕೆ ಕಾರಣವಾಗಬಹುದು. ಮಂಗಳ ಗ್ರಹ ಈ ತಿಂಗಳು ನಿಮ್ಮ ವ್ಯಾಪಾರ ಕ್ಷೇತ್ರಗಳಲ್ಲಿ ಚಟುವಟಿಕೆ ಹೆಚ್ಚಿಸುತ್ತಾನೆ. ಕೆಲಸ ಜಾಸ್ತಿ, ಓಡಾಟ ಜಾಸ್ತಿ, ಹೊಸ ಪ್ರಯತ್ನಗಳಿಗೆ ಧೈರ್ಯ ಬರುತ್ತದೆ. Marketing, commission, real estate, machine ಸಂಬಂಧಿತ ವ್ಯಾಪಾರದಲ್ಲಿ ಚಲನೆ ಜಾಸ್ತಿ ಕಾಣಿಸುತ್ತದೆ. ಆದರೆ ಮಂಗಳನ ಜೊತೆಗೆ ಆತುರವೂ ಬರುತ್ತದೆ. ವ್ಯಾಪಾರ ವ್ಯವಹಾರಗಳಲ್ಲಿ ಲೆಕ್ಕಪತ್ರಗಳನ್ನು ಪರಿಶೀಲಿಸಿ ನಂತರ ಸೈನ್ಗಳನ್ನು ಮಾಡಿ. ಯಾವುದೇ ವ್ಯಾಪಾರ ವ್ಯವಹಾರಗಳನ್ನು ಗುರು ಹಿರಿಯರ ಸಲಹೆ ಪಡೆದು ನಂತರ ಮುಂದೂಡಿ. ಆತುರದಿಂದ ಯಾವುದೇ ನಿರ್ಧಾರಗಳನ್ನು ಮಾಡಬೇಡಿ. ನಿಮ್ಮ ಆತುರದಿಂದ ಮಾಡುವ ಒಂದು ಕೆಲಸ, ಈ ತಿಂಗಳಲ್ಲಿ ನೀವು ಮಾಡುವ ಒಂದು ತಪ್ಪು ಕೆಲಸ ವ್ಯಾಪಾರ ವ್ಯವಹಾರಗಳಲ್ಲಿ ನಷ್ಟಗಳನ್ನು ಉಂಟು ಮಾಡಬಹುದು. ಆದ್ದರಿಂದ ಸ್ವಲ್ಪ ಜಾಗ್ರತೆ ವಹಿಸಿ. ಇನ್ನು ನಿಮ್ಮ ಹಣಕಾಸಿನ ಸ್ಥಿತಿ ನೋಡುವುದಾದರೆ ಈ ತಿಂಗಳಲ್ಲಿ ಹಣಕಾಸಿನಲ್ಲಿ ಸ್ವಲ್ಪ ಎಚ್ಚರಿಕೆ ಬೇಕು. ಹಣ ಬರುತ್ತದೆ, ಆದರೆ ಹಾಗೆಯೇ ಖರ್ಚು ಕೂಡ ಆಗುತ್ತದೆ. ಈ ತಿಂಗಳು ನಿಮಗೆ ಲಾಭವೂ ಇದೆ, ಒಟ್ಟಿಗೆ ಹಣ ಕೈಯಿಂದ ಹೋಗುವ ಸಂದರ್ಭವೂ ಇದೆ. ಇದಕ್ಕೆ ಕಾರಣ ಸಿಂಹರಾಶಿಯ ಮೇಲೆ ನಡೆಯುತ್ತಿರುವ ಗ್ರಹಗಳ ಸಂಯೋಗ. ಗುರುಗ್ರಹ ಈ ತಿಂಗಳು ನಿಮ್ಮ ಹಣಕಾಸಿನ ಮೇಲೆ ಅನುಕೂಲಕರ ದೃಷ್ಟಿಯನ್ನು ಹಾಕಿದ್ದಾನೆ. ಹಳೆಯ ಬಾಕಿ ಹಣ ವಾಪಸ್ ಬರುವ ಸಾಧ್ಯತೆ ಇದೆ. ನಿಂತಿದ್ದ ಪೇಮೆಂಟ್ ಕ್ಲಿಯರ್ ಆಗಬಹುದು. ಉದ್ಯೋಗದಲ್ಲಿ ಇರುವವರಿಗೆ ಇನ್ಸೆಂಟಿವ್, ಬೋನಸ್, ಹೆಚ್ಚುವರಿ ಆದಾಯದ ಸೂಚನೆಯೂ ಸಹ ಇದೆ. ವಿದ್ಯೆ, ಆಡಳಿತ, ಹಣಕಾಸು ಸಂಬಂಧಿತ ಕೆಲಸಗಳಲ್ಲಿ ಹಣದ ಹರಿವು ಸುಧಾರಿಸುತ್ತದೆ. ಶುಕ್ರಗ್ರಹ ಈ ತಿಂಗಳು ಹಣ ಬರುವ ದಾರಿಯನ್ನು ತೆರೆಯುತ್ತಾನೆ, ಆದರೆ ಖರ್ಚಿನ ದಾರಿಯನ್ನು ಜೊತೆಯಲ್ಲೇ ತೆರೆಯುತ್ತಾನೆ. ಆಡಂಬರ, ಶೋ ಆಫ್, ಅನಗತ್ಯ ಖರೀದಿ, ಕುಟುಂಬ ಅಥವಾ ಸಾಮಾಜಿಕ ಖರ್ಚುಗಳು ಇವೆಲ್ಲವೂ ಲಾಭದ ಹಣವನ್ನು ತಕ್ಷಣ ಕರಗಿಸಬಹುದು. ಸೂರ್ಯಗ್ರಹ ಸಿಂಹರಾಶಿಯ ಅಧಿಪತಿ, ಆದ್ದರಿಂದ ಹಣಕಾಸಿನಲ್ಲಿ ನಿಮ್ಮ ಆತ್ಮವಿಶ್ವಾಸ ಹೆಚ್ಚಿಸುತ್ತಾನೆ. ಆದರೆ ಇದೇ ಧೈರ್ಯ ಅಹಂಕಾರವಾಗಿ ಬದಲಾದರೆ ತಪ್ಪು ಹೂಡಿಕೆ, ತಪ್ಪು ಸಾಲಗಳ ನಿರ್ಧಾರ, ಹಣಕಾಸಿನ ಹೊಡೆತ ಕೊಡಬಹುದು. ಈ ತಿಂಗಳು ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಶಿಸ್ತನ್ನು ಕಾಪಾಡಿಕೊಂಡರೆ ಹಣದ ಸಮಸ್ಯೆ ನಿವಾರಣೆ ಆಗುತ್ತದೆ. ಹಣ ಬರುತ್ತಿದೆ ಎಂದು ಅನಾವಶ್ಯಕ ಖರೀದಿಗಳನ್ನು ಮಾಡಬೇಡಿ. ಯಾವುದೇ ವಸ್ತುವನ್ನು ಖರೀದಿಸುವ ಮುನ್ನ ಒಂದಕ್ಕೆ ನೂರು ಬಾರಿ ಯೋಚಿಸಿ ನಂತರ ಖರ್ಚು ಮಾಡಿ. ಹಣ ಇದ್ದಾಗ ಹೂಡಿಕೆಗಳನ್ನು ಮಾಡುವುದರಿಂದ ಅದು ಮುಂದಿನ ದಿನಗಳಲ್ಲಿ ನಮಗೆ ಕಷ್ಟಕಾಲಕ್ಕೆ ಸಹಾಯಕವಾಗುತ್ತದೆ. ಆದ್ದರಿಂದ ಯಾವುದೇ ಖರೀದಿ ಮಾಡುವ ಮುನ್ನ ಜಾಗ್ರತೆ ವಹಿಸಿ. ಈ ತಿಂಗಳು ನೀವು ಹಣವನ್ನು ಖರ್ಚು ಮಾಡುವುದಲ್ಲ, ಹಣವನ್ನು ಹೂಡಿಕೆ ಮಾಡುವತ್ತ ಗಮನ ಹರಿಸಬೇಕು. ಇನ್ನು ಕುಟುಂಬ ಜೀವನ ನೋಡುವುದಾದರೆ ಈ ತಿಂಗಳು ಮಾತಿಗಿಂತ ಭಾವನೆ ಹೆಚ್ಚು ಕೆಲಸ ಮಾಡುತ್ತದೆ. ಸಣ್ಣ ವಿಚಾರಗಳಿಗೂ ಮನಸ್ಸಿಗೆ ನೋವು ಉಂಟಾಗಬಹುದು. ಆದರೆ ಅದೇ ಮನಸ್ಸು ಒಂದು ಮಾತಿನಿಂದಲೇ ಕರಗುವ ಶಕ್ತಿ ಕೂಡ ಹೊಂದಿರುತ್ತದೆ. ಹಿರಿಯರ ಸಲಹೆ ಕೇಳಿದರೆ ಮನೆಯಲ್ಲಿ ಶಾಂತಿ ನೆಲೆಸುತ್ತದೆ. ತಪ್ಪು ಅರ್ಥಗಳು ತಕ್ಷಣ ಪರಿಹಾರವಾಗುವ ಅವಕಾಶಗಳು ಇದೆ. ಆದರೆ ಮೌನ ಪಾಲಿಸಿದರೆ ಅದೇ ವಿಷಯ ದೊಡ್ಡದಾಗಬಹುದು. ಕುಟುಂಬದಲ್ಲಿ ನಿಮ್ಮ ಮಾತಿಗೆ ಗೌರವ ಸಿಗುತ್ತದೆ. ಆದರೆ ಗಟ್ಟಿಯಾಗಿ ಮಾತನಾಡಿದರೆ ಅದೇ ಗೌರವಕ್ಕೆ ಧಕ್ಕೆ ಬರಬಹುದು. ಆದ್ದರಿಂದ ಕುಟುಂಬದಲ್ಲಿ ಮಾತನಾಡುವ ಮುನ್ನ ಯೋಚನೆ ಮಾಡಿ ಮಾತನಾಡಿ. ನೀವು ಮಾತನಾಡುವ ರೀತಿ ಇನ್ನೊಬ್ಬರಿಗೆ ನೋವುಂಟಾಗಬಹುದೇ ಎಂಬ ಗಮನದಿಂದ ಮಾತನಾಡಿ. ನಿಮ್ಮ ಮಾತಿನ ಮೇಲೆ ಹಿಡಿತಾ ಇದ್ದರೆ ಕುಟುಂಬದಲ್ಲಿ ಶಾಂತಿ ನೆಮ್ಮದಿ ನೆಲೆಸುತ್ತದೆ. ಇನ್ನು ಶಿಕ್ಷಣ ವಿಷಯ ನೋಡುವುದಾದರೆ ಈ ತಿಂಗಳು ಕಲಿಯುವ ಶಕ್ತಿ ಹೆಚ್ಚಾಗುತ್ತದೆ. ಒಮ್ಮೆ ಗಮನ ಕೊಟ್ಟರೆ ವಿಷಯ ಗಟ್ಟಿಯಾಗಿ ನೆನಪಿನಲ್ಲಿ ಉಳಿಯುತ್ತದೆ. ಪರೀಕ್ಷೆ, ಓದು, ತರಬೇತಿ ಎಲ್ಲದಕ್ಕೂ ಇದು ಒಳ್ಳೆಯ ಸಮಯ. ಆದರೆ ಮನಸ್ಸು ಒಂದೇ ಕಡೆ ನಿಲ್ಲದೆ ಬೇರೆ ವಿಚಾರಗಳತ್ತ ಹೋಗುವ ಸಾಧ್ಯತೆಗಳು ಸಹ ಇದೆ. ಆಲಸ್ಯ ನಿಮ್ಮ ದೊಡ್ಡ ಶತ್ರುವಾಗಬಹುದು. ನಿಯಮಿತ ಪ್ರಯತ್ನ ಮಾಡಿದರೆ ಈ ತಿಂಗಳ ಕೊನೆಯಲ್ಲಿ ತೃಪ್ತಿ ಕೊಡುವಂತಹ ಫಲ ಸಿಗುತ್ತದೆ. ಇನ್ನು ಆರೋಗ್ಯ ವಿಚಾರ ನೋಡುವುದಾದರೆ ಈ ತಿಂಗಳು ದೇಹಕ್ಕಿಂತ ಮನಸ್ಸಿನ ಆರೋಗ್ಯ ಮುಖ್ಯ. ಒತ್ತಡ ಜಾಸ್ತಿಯಾದರೆ ತಕ್ಷಣ ದೇಹದ ಮೇಲೆ ಪರಿಣಾಮ ಬೀರುತ್ತದೆ. ನಿದ್ರೆ ಸರಿಯಾಗಿಲ್ಲ ಅಂದರೆ ದಣಿವು, ತಲೆನೋವು, ಅಶಾಂತಿ ಎಲ್ಲವೂ ಕಾಣಿಸಬಹುದು. ಹಳೆಯ ಆರೋಗ್ಯ ಸಮಸ್ಯೆಗಳು ಸ್ವಲ್ಪ ಕಾಡುವ ಸಾಧ್ಯತೆ ಇದೆ. ಆದರೆ ಸಮಯಕ್ಕೆ ಗಮನ ಕೊಟ್ಟರೆ ದೊಡ್ಡ ಸಮಸ್ಯೆ ಆಗುವುದಿಲ್ಲ. ಆಹಾರ, ವಿಶ್ರಾಂತಿ, ದೈನಂದಿನ ಶಿಸ್ತು ಈ ತಿಂಗಳು ಆರೋಗ್ಯದ ಕೀಲಿಕೈ. ಸಿಂಹರಾಶಿಯವರೇ, ಈ ತಿಂಗಳು ಕುಟುಂಬದಲ್ಲಿ ಸಂಯಮ, ಶಿಕ್ಷಣದಲ್ಲಿ ಸ್ಥಿರತೆ, ಆರೋಗ್ಯದಲ್ಲಿ ಜಾಗ್ರತೆ ಇವನ್ನೆಲ್ಲ ಮರೆತರೆ ತೊಂದರೆ, ಪಾಲಿಸಿದರೆ ಅದ್ಭುತ ಫಲಗಳು ಉಂಟಾಗುತ್ತದೆ. ಇದು ಪರೀಕ್ಷೆಯ ತಿಂಗಳಲ್ಲ, ಪರೀಕ್ಷೆ ಮಾಡಿ ನಿಮ್ಮನ್ನು ಗಟ್ಟಿಗೊಳಿಸುವಂತಹ ತಿಂಗಳು. ಈ ತಿಂಗಳು ಎದುರಾಗುವ ಸಮಸ್ಯೆಗಳಿಗೆ ಸಣ್ಣ ಪುಟ್ಟ ಪರಿಹಾರಗಳನ್ನು ಮಾಡಿ. ಸಣ್ಣ ಪುಟ್ಟ ಪರಿಹಾರಗಳಾದರೂ ಅದು ಶಕ್ತಿಶಾಲಿಯಾದಂತಹ ಪರಿಹಾರಗಳು. ಇವನ್ನೆಲ್ಲ ಮಾಡುವುದರಿಂದ ಕಷ್ಟದ ತೀವ್ರತೆ ಕಡಿಮೆಯಾಗುತ್ತದೆ. ಈ ಫೆಬ್ರವರಿ ತಿಂಗಳಲ್ಲಿ ನಿಮ್ಮ ಎಲ್ಲ ಕ್ಷೇತ್ರಗಳಲ್ಲೂ ಬರುವ ತೊಂದರೆ ಕಡಿಮೆಯಾಗುತ್ತದೆ. ಸಿಂಹರಾಶಿಯವರೇ, ಈ ತಿಂಗಳು ನಿಮ್ಮ ಜೀವನದಲ್ಲಿ ಸಮತೋಲನ ಬಹಳ ಮುಖ್ಯ. ಅದಕ್ಕಾಗಿ ದೊಡ್ಡ ಪರಿಹಾರ ಬೇಕಿಲ್ಲ, ಸಣ್ಣದಾದರೂ ಶಕ್ತಿಶಾಲಿ ಕ್ರಮ ಸಾಕು. ಪ್ರತಿದಿನ ಬೆಳಗ್ಗೆ ಸೂರ್ಯೋದಯ ಸಮಯದಲ್ಲಿ ಸೂರ್ಯನ ಕಡೆ ನೋಡಿ ಮನಸ್ಸಿನಲ್ಲಿ ಒಂದು ಮಾತು ಹೇಳಿ, ನಾನು ಶಾಂತ, ನಾನು ಶಕ್ತಿಶಾಲಿ, ನನ್ನ ಜೀವನ ಸರಿಯಾದ ದಾರಿಗೆ ಸಾಗುತ್ತಿದೆ ಎಂದು. ವಾರಕ್ಕೆ ಒಂದು ದಿನ ಮೌನವಾಗಿ ಕುಳಿತು ಐದು ನಿಮಿಷ ನಿಮ್ಮ ಉಸಿರಿನ ಮೇಲೆ ಗಮನ ಕೊಡಿ. ಇದು ಮನಸ್ಸಿನ ಅಶಾಂತಿಯನ್ನು ಕಡಿಮೆ ಮಾಡುತ್ತದೆ, ಕುಟುಂಬದಲ್ಲಿ ಸೌಹಾರ್ದತೆ ಹೆಚ್ಚಿಸುತ್ತದೆ. ಸಾಧ್ಯವಾದರೆ ಗುರುವಾರ ಒಂದು ಸಣ್ಣ ದಾನ ಮಾಡಿ. ಅನ್ನ, ಪುಸ್ತಕ ಅಥವಾ ಬಿಳಿ ವಸ್ತು ಇವನ್ನು ದಾನ ಮಾಡಿ.
ಆರೋಗ್ಯಕ್ಕಾಗಿ ಈ ತಿಂಗಳು ದೇಹದ ಮಾತು ಕೇಳಿ. ದಣಿವು ಅನಿಸಿದಾಗ ನಿಲ್ಲಿ, ವಿಶ್ರಾಂತಿ ತೆಗೆದುಕೊಳ್ಳಿ. ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಆದರೂ ಅದನ್ನು ನಿರ್ಲಕ್ಷ್ಯ ಮಾಡಬೇಡಿ. ಇದೇ ಈ ತಿಂಗಳು ದೊಡ್ಡ ಪರಿಹಾರ. ಸಿಂಹರಾಶಿಯವರೇ, ಈ ಫೆಬ್ರವರಿ ತಿಂಗಳು ನಿಮ್ಮನ್ನು ಕುಗ್ಗಿಸಲು ಬಂದಿಲ್ಲ, ನಿಮ್ಮೊಳಗಿನ ನಾಯಕತ್ವವನ್ನು ಮತ್ತೆ ಜಾಗೃತಿಗೊಳಿಸಲು ಬಂದಿದೆ. ಸಮಸ್ಯೆ ಬಂದಾಗ ಭಯ ಬೇಡ, ಅದು ನಿಮ್ಮ ಶಕ್ತಿಯನ್ನು ನೆನಪಿಸುವಂತಹ ಸೂಚನೆ. ಸರಿಯಾದ ಮನಸ್ಸು, ಸರಿಯಾದ ನಡೆ, ಸ್ವಲ್ಪ ಶ್ರದ್ಧೆ, ಇವಿಷ್ಟೇ ಈ ತಿಂಗಳ ಮಂತ್ರ. ನಿಮ್ಮ ಜೀವನದ ದಾರಿ ನಿಮ್ಮ ಕೈಯಲ್ಲೇ ಇದೆ. ಶಾಂತಿಯಿಂದ ನಡೆದುಕೊಂಡರೆ ಈ ತಿಂಗಳ ಅಂತ್ಯದಲ್ಲಿ ನೀವು ನಿಮ್ಮನ್ನೇ ಗೌರವದಿಂದ ನೋಡುತ್ತೀರಾ. ಈ ಎಲ್ಲ ಪರಿಹಾರಗಳನ್ನು ತಪ್ಪದೇ ಪಾಲಿಸಿ. ಇವೆಲ್ಲ ನಿಮ್ಮ ಜೀವನಕ್ಕೆ ದಾರಿದೀಪವಾಗುತ್ತದೆ. ಸಿಂಹರಾಶಿಯವರೇ, ಈ ತಿಂಗಳು ನಿಮ್ಮ ಜೀವನದಲ್ಲಿ ಎಲ್ಲವೂ ಶುಭವಾಗಲಿ ಎಂದು ಆಶಿಸುತ್ತಾ ಇದೇ ರೀತಿಯ ಜ್ಯೋತಿಷ್ಯದ ಮಾಹಿತಿಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಧನ್ಯವಾದ.